ನಮ್ಮ ರಾಜ್ಯದ, ರಾಷ್ಟ್ರದ ಅನೇಕ ನಮ್ಮ ಕಾನೂನಿನ ತಜ್ಞರು ಈಗಾಗಲೇ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಒಂದು ಬೇರೆ ಒಂದು ಸಿಂಪತಿ ಗಳಿಸುವಂಥ ಒಂದು ಪ್ರಯತ್ನ ಇದು ಆಗಿರ್ಬೋದು ಹೊರತು ಈ ತಪ್ಪನ್ನು ಮುಚ್ಚಿಡಲಿಕ್ಕೆ ಸಾಧ್ಯ ಇಲ್ಲ. ಕಾನೂನಿನ ಒಂದು ಚೌಕಟ್ಟಲ್ಲಿ ಏನೇನದು ಮುಂದುವರ್ಸ್ಕೊಂಡು ಹೋಗಬೇಕು, ಅದು ತನ್ನ ಕೋರ್ಸನ್ನು ಮುಂದುವರ್ಸ್ಕೊಂಡು ಹೋಗುವಂಥ ಕೆಲಸ ಆಗೇ ಆಗುತ್ತೆ. ಅದರಿಂದ ಬಚಾವಾಗಲಿಕ್ಕೆ ಸಾಧ್ಯ ಇಲ್ಲ. ಚರ್ಚೆ ಆಗ್ತದೆ, ಸಾರ್ವಜನಿಕರು ನಿನ್ನೆ ಚರ್ಚೆ ಮಾಡ್ತಿದ್ರು. ಹಾಗಿದ್ರೆ ತುಂಬ ಜನ ಬೇರೆ ಬೇರೆ ಭ್ರಷ್ಟಾಚಾರದ ಪಟ್ಟಿಯಲ್ಲಿ ಭ್ರಷ್ಟಾಚಾರ ಮಾಡಿದಂಥವ್ರನ್ನ ವಾಪಸ್ ಅದನ್ನು ಇಸ್ಕೊಂಡು ಸರ್ಕಾರಕ್ಕೆ ವಹಿಸ್ಕೊಟ್ಬಿಟ್ರೆ ಅವರನ್ನು ವಾಪಸ್ ಬಿಡ್ಲಿಕ್ಕೆ ಸಾಧ್ಯನಾ? ಈ ಉದಾಹರಣೆಗೆ ಮೊನ್ನೆ ಮೂಡ ಕೇಸ್, ಇದು ನಮ್ಮ ವಾಲ್ಮೀಕಿ ಹಗರಣ ಆಯಿತು. ನಾಗೇಂದ್ರ ಅವರು ಇವತ್ತು ತಪ್ಪಿತಸ್ಥ ಜಾಗದಲ್ಲಿ ಇದ್ದಾರೆ. ಇವತ್ತು ಅವರು ಮಿಸ್ಯೂಸ್ ಆದಂಥ 80 ಕೋಟಿಯನ್ನು ವಾಪಸ್ ಕೊಟ್ಬಿಟ್ರೆ ಅವ್ರನ್ನ ಕಾನೂನಿಂದ ಅವರಿಗೆ ನಾವು ರೈಟ್ ಅಂತ ಹೇಳೋಕ್ಕಾಗಲ್ಲ. ಹಾಗೆ ಅದೇ ರೀತಿ ಇದು ಕೂಡ ಮುಖ್ಯಮಂತ್ರಿಗಳ ಕೇಸು. ಹಾಗಾಗಿ ಕಾನೂನಿನ ಒಂದು ಚೌಕಟ್ಟಲ್ಲಿ ಎದುರಿಸಲೇಬೇಕಾಗುತ್ತೆ.
ಸರ್,
ಸರ್, ಈಗ ಪತ್ರ ಬರ್ದಿರೋದು ನನಗೆ ಗೊತ್ತೇ ಇಲ್ಲ ಅಂತ ಮುಖ್ಯಮಂತ್ರಿಗಳು ಹೇಳ್ತಿದ್ದಾರೆ. ನನಗೆ ಗೊತ್ತಿಲ್ಲ, ಅದನ್ನು ಸ್ವಾಗತಿಸ್ತೀನಿ ಅಂತಲೂ ಹೇಳ್ತಾರೆ.
ಯಾರೂ ನಂಬಲ್ಲ ಸರ್. ಯಾಕೆಂದರೆ ಒಂದು ನಮ್ಮ ಹಿಂದೂ ಪದ್ಧತಿ ಪ್ರಕಾರ ದಂಪತಿಗಳು ಅಂದರೆ ಒಂದು ಮನೆಯಲ್ಲಿ ಏನೇ ಇದ್ರೂ ಕೂಡ ಒಟ್ಟಾಗಿ ಸೇರಿ ಏನೇ ಯಾವುದೇ ತೀರ್ಮಾನಗಳನ್ನು ತೆಗೆದುಕೊಳ್ತಾರೆ. ಅದು ಹಗರಣ ಆಗಲಿಕ್ಕೆ ಆ ತನಿಖೆ ಇರ್ಬೋದು ಅಥವಾ ನಿನ್ನೆ ಮುಚ್ಚುವಂಥ ಪ್ರಕ್ರಿಯೆಯಲ್ಲಿರ್ಬೋದು, ಇಬ್ಬರು ಸೇರಿ. ಮತ್ತು ಹಾಗಿದ್ರೆ ಮುಖ್ಯಮಂತ್ರಿಗಳ ಸೋಷಿಯಲ್ ಮೀಡಿಯಾ ಪ್ರೆಸ್ ವಾಟ್ಸಪ್ ಗ್ರೂಪಲ್ಲಿ ಫಸ್ಟ್ ರಿಲೀಸ್ ಆಗಿದೆ ಅದ್ರ ಮುಖಾಂತರ ರಾತ್ರಿ 9-9:30ಗೆ. ನನ್ಗೆ ಗೊತ್ತೇ ಇಲ್ಲ ಅಂತ ಹೇಳಿದಂದ್ರೆ ಮುಖ್ಯಮಂತ್ರಿಗಳ ಪ್ರೆಸ್ ನೋಟ್ ಬಿಡುಗಡೆ ಆಗುವಂಥ ಆ ಒಂದು ಸೋಷಿಯಲ್ ಮೀಡಿಯಾ ಗ್ರೂಪಲ್ಲಿ ಇದನ್ನು ಬಿಡುಗಡೆ ಆಗುತ್ತೆ ಹೇಗೆ ಮತ್ತೆ ಪ್ರಧಾನ ಮುಖ್ಯಮಂತ್ರಿ ಗೊತ್ತಿಲ್ಲ ಅಂತ ಹೇಗೆ ನಂಬಕ್ಕೆ ಸಾಧ್ಯ? ಹಾಗಾಗಿ ಅವಶ್ಯಕತೆ ಇಲ್ಲ ಇದಕ್ಕೆಲ್ಲ ಕ್ಲಾರಿಫಿಕೇಶನ್ ಕೊಡುವಂಥದ್ದು. ಇಬ್ಬರು ಒಟ್ಟಾಗಿ ತೀರ್ಮಾನ ತೆಗೆದುಕೊಂಡಿದ್ದಾರೆ, ಒಳ್ಳೆಯದು. ಬಡವರಿಗೆ 14 ಸೈಟ್ ಉಳ್ದಂಗಾಯಿತು. ಆದರೆ ತನಿಖೆನ ಎದುರಿಸಬೇಕಾಗುತ್ತೆ.
ಸರ್, ವಿಮಾನ ನಿಲ್ದಾಣದಲ್ಲಿ 20 ಲಕ್ಷ ರೂಪಾಯಿ ದಂಡವನ್ನು ವಿಧಿಸಿರುವಂಥದ್ದು ಸರ್.
ಸರಿಯಾದ ನಿರ್ವಹಣೆ ಇಲ್ಲ.
ಸುರಕ್ಷತೆ ದೃಷ್ಟಿಯಲ್ಲಿ ಸಾಕಷ್ಟು ಲೋಪ.
ತುಂಬ ಅನ್ಯಾಯ. ಯಾಕೆಂದರೆ ಯಾವುದೇ ಒಂದು ಕ್ಷೇತ್ರದಲ್ಲಿ ನಾವು ವ್ಯತ್ಯಾಸಗಳಾದರೂ ಪರವಾಗಿಲ್ಲ, ಆದರೆ ಈ ಏವಿಯೇಷನ್ ಲೈನಲ್ಲಿ ಈ ಥರ ಮಾಡಿದ ತಪ್ಪು. ಯಾಕೆಂದರೆ ಸುಮಾರು 18 ಜನ ಫೈರ್ ರಿಲೇಟೆಡ್ ಆಫೀಸ್ ಮೆನ್ಗಳು ಕೆಲಸ ಮಾಡ್ತಾಯಿದ್ರು. ಹೋದ ಬಾರಿ ಇನ್ಸ್ಪೆಕ್ಷನ್ ಮಾಡಿ ಹೋದಾದ್ಮೇಲೆ ಅದರಲ್ಲಿ 8 ಜನರನ್ನು ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಿದ್ರು. ಅಂದರೆ ಓನ್ಲಿ ಫಾರ್ ಇನ್ಸ್ಪೆಕ್ಷನ್ ಟೈಮಲ್ಲಿ ಮಾತ್ರ ನೀವು ಮ್ಯಾನ್ ಪವರ್ ತೋರಿಸಿ ಉಳಿದಂಥ ಟೈಮಲ್ಲಿ ರಿಲೀವ್ ಮಾಡ್ತೀರಿ ಅಂತೇಳಿ ಇದನ್ನು DGCAಗೆ ಗಮನಕ್ಕೆ ಬಂದಾದಮೇಲೆ ತುಂಬ ವಿಶೇಷವಾದಂಥ ಒಂದು ಎಚ್ಚರಿಕೆಯನ್ನು ಕೊಡುವಂಥ ಕೆಲಸ ಆಗಿದೆ. ನಂಗೆ ವಿಶ್ವಾಸ ಇದೆ ಇದನ್ನು DGCA ಗಮನಕ್ಕೆ ತಂದು ಈ ಬೀಸದೊಣ್ಣೆಯಿಂದ ತಪ್ಪಿಸ್ಕೊಂಡು ಮತ್ತು ಎಲ್ಲದೂ ಕೂಡ ಫುಲ್ಫಿಲ್ ಮಾಡಿ, ಯಾಕೋ ತೋರಿಕೆಗೋಸ್ಕರ ಇದ್ಯಾವುದು ಕೂಡ ಆಗದೆ ನಮ್ಮ ಜನರ ಒಂದು ರಕ್ಷಣೆಗೋಸ್ಕರ ಏನೇನು DGCA norms ಇದೆ ಅದನ್ನು ಫುಲ್ಫಿಲ್ ಮಾಡಬೇಕಾಗಿರೋದು ನಮ್ಮ ರಾಜ್ಯ ಸರ್ಕಾರದ ಕರ್ತವ್ಯ. ಇನ್ನಾದರೂ ಕೂಡ ತಪ್ಪನ್ನು ತಿದ್ಕೊಂಡು ಸರಿ ಮಾಡ್ತೇನೆ, ನಂಗೆ ವಿಶ್ವಾಸ ಇದೆ.
ಸರ್,
ಶಿವಮೊಗ್ಗ ಏರ್ಪೋರ್ಟಿಗೆ ಸಂಬಂಧಪಟ್ಟಂಗೆ ರಾಜ್ಯ ಸರ್ಕಾರ ನಿರ್ಲಕ್ಷ್ಯ ಏನಾದ್ರು ಮಾಡ್ತಾ ಇದೆ, ಅದಕ್ಕೆ ನಿರ್ವಹಣೆ ಕೂಡ ಮಾಡ್ತಾ ಇಲ್ಲ ನಾವು.
ಅಂದ್ರೆ ರನ್ವೇಲೆಲ್ಲ ಮಣ್ಣು ಕುಸಿತಾ ಇದೆ.
ಅದು ಒಂದು ನಮ್ಮ ರಾಜ್ಯ ಸರ್ಕಾರದ ಅಧಿಕಾರಿಗಳಿಗೆ ಅದು ಒಂದು ಹೊಸ ಅನುಭವ ಇದು. ಯಾಕೆ ನಮ್ಮ ಶಿವಮೊಗ್ಗದ ಏರ್ಪೋರ್ಟ್ ಇದೆ, ಫಸ್ಟು ನಮ್ಮ ಏರ್ಪೋರ್ಟನ್ನು ಹ್ಯಾಂಡ್ಲಿಂಗ್ ಮಾಡ್ತಾ ಇರೋದು ನಮ್ಮ ರಾಜ್ಯ ಸರ್ಕಾರ. ಆ ಅನುಭವದ ಕೊರತೆನೋ ಅಥವಾ ಏನು ಸಹ ಗೊತ್ತಾಗ್ತಿಲ್ಲ. ಈ ಅಪ್ಡೇಟ್ ಆಗ್ತಾ ಇದೆ. ನಿನ್ನೆ ಹೊಸ ಒಂದು KSIDC MD ಅವರು ಬಂದಿದ್ದಾರೆ, ಎಲ್ಲದೂ ಕೂಡ ಅಪ್ಡೇಟ್ ಆಗ್ತಾ ಇದೆ. ಇವು ಇನ್ನು ಮತ್ತಿನ್ನೊಂದು ತಿಂಗಳಿಗೆ ರಿನ್ಯೂವಲ್ ಮಾಡಿಕೊಟ್ಟಿದ್ದಾರೆ, ಅಷ್ಟರೊಳಗೆ ಎಲ್ಲದೂ ಫುಲ್ಫಿಲ್ ಆಗುತ್ತೆ
ಸರ್. ಈ ಶಿಕಾರಿಪುರ ಟೋಲ್ ಸಂಬಂಧ ಸರ್ ಮುಂದುವರ್ತಾ ಇದೆ.
ಸರ್.
ಪ್ರತಿಭಟನೆಗೂ ಕರೆ.
ಈಗ ನಮ್ಮ PWD minister Jarkiholi ಸಾಹೇಬ್ರ ಹತ್ರನೂ ಕೂಡ ಮಾತಾಡಾಗಿದೆ. ಯಾವುದೇ ಕಾರಣಕ್ಕೂ ಕೂಡ ಈಗ ಆಲ್ರೆಡಿ ನಮ್ಮ ಜಿಲ್ಲೆಯಲ್ಲಿ, ಯಾಕೆಂದರೆ ಈ ಒಂದು ಕೇಶಿಪ್ ರಸ್ತೆ ಹೋಗಿರೋದು ಕೇವಲ ಶಿವಮೊಗ್ಗ ಜಿಲ್ಲೆಯಲ್ಲಿ ಮಾತ್ರ ಅಲ್ಲ, 4 ಜಿಲ್ಲೆಗಳನ್ನು ಕ್ರಾಸ್ ಮಾಡ್ಕೊಂಡು ಹೋಗುತ್ತೆ. ದಾವಣಗೆರೆ ಜಿಲ್ಲೆ, ಶಿವಮೊಗ್ಗ, ದಾವಣಗೆರೆ, ಹಾವೇರಿ, ಹುಬ್ಳಿ ರೀಚ್ ಆಗುವಂಥದ್ದು. ಹಾಗಾಗಿ ಈ ಟೋಲನ್ನು ಎಲ್ಲದಕ್ಕೂ ಕೂಡ ಡಿಸ್ಟ್ರಿಬ್ಯೂಷನ್ ಆಗಬೇಕೇ ಹೊರತು ಯಾವುದೋ ಒಂದು ತಾಲೂಕಿಗೆ, ಒಂದು ಜಿಲ್ಲೆಗೆ ಹೊರೆ ಆಗುವಂಥ ಒಂದು ತೀರ್ಮಾನ ಇವತ್ತೇನು ರಾಜ್ಯ ಸರ್ಕಾರ ತೆಗೆದುಕೊಂಡಿದೆ. ಆ ತೀರ್ಮಾನ ವಾಪಸ್ ತೆಗೆದುಕೊಳ್ಳಬೇಕು, ಎರಡೂ ಟೋಲನ್ನು ಮುಚ್ಚಬೇಕು ಅಂತೇಳಿ ನಾನು ಮೊನ್ನೆನೂ ಕೂಡ ಕರೆಸಿದ್ದೆ. ಮೊನ್ನೆ ಗೌರವಾನ್ವಿತ ಜಿಲ್ಲಾಧಿಕಾರಿಗಳು, ನಮ್ಮ ಶಾಸಕರು, ನಾವೆಲ್ಲರೂ ಕೂಡ ಶಿವಮೊಗ್ಗ ಗೆಸ್ಟ್ ಹೌಸಲ್ಲಿ ಕೂತು ಅಲ್ಲಿಗೆ KSIDC ಇದೇನು ಮೇಂಟೆನೆನ್ಸ್ ಮಾಡ್ತಾರೆ ಟೋಲನ್ನು, ಅವ್ರಿಗೆ ಟೆಂಡರ್ ಏನಾಗಿದೆ ಆ ಅಧಿಕಾರಿಗಳನ್ನು MDನೂ ಕೂಡ ಕರೆಸ್ಕೊಂಡಿದ್ದೆ ನಾನು. ಅಲ್ಲಿ ಚರ್ಚೆ ಆಯಿತು, ಸರ್ಕಾರ ಗಮನಕ್ಕೆ ತರುವಂಥ ಕೆಲಸ ಮಾಡಿದ್ದೀವಿ. ಇವತ್ತು ಗೌರವಾನ್ವಿತ ಉಸ್ತುವಾರಿ ಸಚಿವರು ಅಲ್ಲೇ ಈಗ ಸಿಗ್ತಾರೆ, ಈಗ ಅವ್ರ ಹತ್ರನೂ ಕೂಡ ಮಾತಾಡ್ತೀನಿ. ಎರಡೂ ತೆಗಿಬೇಕು ಅಂತ ನಂದು ಒತ್ತಾಯ ಇದೆ ಸರ್.
ನಾಳೆ ಪ್ರತಿಭಟನೆ ಇದೆ.
ಮಾಡಲಿ ಸರ್, ಪಾಪ ಪಕ್ಷಾತೀತ ಅವರು ಕೂಡ ಎಲ್ಲರೂ ಮಾಡ್ತಾ ಇದ್ದಾರೆ, ನಮ್ಮದು ಕೂಡ ಸಹಕಾರ ಇದೆ. ನಿನ್ನೆ ಬಂದಿದ್ರು, ನಿನ್ನೆ ಸಂಜೆ ಎಲ್ಲರೂ ಕೂಡ ಬಂದು ಇರೋ ವ್ಯವಸ್ಥೆ ಎಲ್ಲ ಹೇಳಿ ಎಲ್ಲ ಬಂದಿದ್ರು. ನಮ್ಮ ಹಿರಿಯರಂಥ ಪದ್ದಣ್ಣ ಅವರು ಇವರೆಲ್ಲರೂ ಕೂಡ ಬಂದಿದ್ದರು. ನಾಳೆ ನಾನು ಕೂಡ ಹೋಗ್ತಾ ಇದ್ದೀನಿ sir. Thank you sir.